ಹಾಯ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸ್ಯಾಂಡ್ವಿಚ್ ಹೆಂಗೆ ಮಾಡೋದು, ಬ್ರೆಡ್ ಸ್ಯಾಂಡ್ವಿಚ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ಡೈಲಿ ಉಪ್ಪಿಟ್ಟು ಅವಲಕ್ಕಿ ತಿಂದು ತಿಂದು ಸಾಕಾಗಿರ್ತದೆ. ಅದಕ್ಕೆ ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋಣ ರೀ. ಬರ್ರಿ, ಹೆಂಗೆ ಮಾಡೋದು ಅಂದ್ರೆ ಮೊದಲು ಒಂದು ಉಳ್ಳಾಗಡ್ಡಿ ತೊಗೋಬೇಕ್ರಿ, ಟಮಾಟಿ ತೊಗೋಬೇಕು, ಕೊತ್ತಂಬರಿ, ಮೆಣಸಿನ್ಕಾಯಿ. ಇಲ್ಲ ನೋಡ್ರಿ, ಈಗ ಹೆಚ್ಚಿನ ನೋಡ್ರಿ, ನಾನು ಉಳ್ಳಾಗಡ್ಡಿ ಸಣ್ಣಂಗೆ ಹೆಚ್ಚಿನ ರೀ. ಉಳ್ಳಾಗಡ್ಡಿ ಹೆಚ್ಚಬೇಕು ಒಂದು, ಟಮಾಟಿ ಸಣ್ಣಂಗೆ ಹೆಚ್ಚಬೇಕು, ಕೊತ್ತಂಬರಿ ಕಟ್ ಮಾಡಿಟ್ಟಿನಿ. ಒಂದೇ ಒಂದು ಟೇಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಒಂದೇ ಒಂದು ಕಟ್ ಮಾಡೀನಿ ರೀ. ಇವು ಈಗ ಒಂದು ಪಾತ್ರೆ ಒಳಗೆ ಹಾಕೋತೀನಿ ರೀ. ಟಮಾಟಿ ಹಾಕ್ತೀನಿ ರೀ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಸೇರಿಸ್ತೀನಿ ರೀ. ಈಗ ಇದನ್ನೆಲ್ಲ ಹಾಕಿ ಕಲಿಸ್ತೀನಿ ರೀ. ಇದಕ್ಕೇನಂದ್ರೆ ಇದೊಂದು ಸ್ವಲ್ಪ ಹಾಕ್ತೀನಿ ರೀ, ಟೇಸ್ಟ್ ಬರ್ತದೆ, ಹಾಕ್ಬೇಕು ಇದನ್ನ. ಇದನ್ನೊಂದು ಸ್ವಲ್ಪ ಹಾಕ್ತೀನಿ. ಇದು ಹಾಕಿದ್ದೆ ಅಂದ್ರೆ ಭಾರಿ ಟೇಸ್ಟ್ ಬರ್ತದೆ ರೀ. ಸ್ವಲ್ಪ ಟಮಾಟಿ ಕೆಚಪ್ ಹಾಕ್ತೀನಿ ರೀ. ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಭಾಳ ಹಾಕ್ಬಾರ್ದು ರೀ. ಇದನ್ನೆಲ್ಲ ಕಲಿಸ್ಬೇಕ್ರಿ. ಇದನ್ನು ಕ್ವಾಂಟಿಟಿ ಸ್ವಲ್ಪ ತೊಗೊಂಡೀನಿ ರೀ, ಯಾಕಂದ್ರೆ ನಮ್ಮ ಮನ್ಯಾಗ ಯಾರೂ ಇರಲ್ಲ, ನಾವು ಇಬ್ಬರ ಮನ್ಯಾಗ ಇರೋರು, ತಿನ್ನೋರು ಬೇಕಲ್ರಿ. ಅದ್ರ ಸಂಬಂಧ ಇದು ಕ್ವಾಂಟಿಟಿನ ಸ್ವಲ್ಪ ತೊಗೊಂಡೀನಿ ರೀ. ಇದು ಇಬ್ರಿಗೆ ಬೇಕಾದಂಗೆ ಆಗ್ತದೆ ರೀ. ಇದನ್ನೀಗ ಬ್ರೆಡ್ಡಿಗೆ ಬ್ರೆಡ್ ತೊಗೋತೀನಿ ರೀ. ಈಗ ಹಿಂಗೆ ಎರಡು ಬ್ರೆಡ್ ತೊಗೋಬೇಕ್ರಿ. ಒಂದು ಬ್ರೆಡ್ಡಿಗೆ ಏನದ ಇದನ್ನ ಹಚ್ಬೇಕ್ರಿ. ಹಿಂಗೆ ಎಲ್ಲ ಕಡೆ ಸ್ಟಫ್ ಮಾಡ್ಬೇಕ್ರಿ. ಹಿಂಗೆ ಹಿಂಗೆ ಮಾಡಿ ಇದು ಚೀಸ್ ಅದ ರೀ. ಇದು ಚೀಸ್ ಪೂರ್ತಿನೂ ಹಾಕೋಬೋದು ಹಿಂಗೆ, ಇಲ್ಲಾಂದ್ರೆ ಅರ್ಧನೂ ಹಾಕೋಬೋದು ರೀ. ನಾನು ಅರ್ಧನೇ ಹಾಕ್ತೀನಿ. ಇದ್ರ ಮೇಲೆ ಇದು ಹಿಂಗೆ ಮುಚ್ಚಿ, ಇದನ್ನೀಗ ಬ್ರೆಡ್ ಟೋಸ್ಟರ್ ಬರ್ತದಲ್ರಿ, ಟೋಸ್ಟರ್ದಾಗಿಟ್ಟು ಬಿಸಿ ಮಾಡ್ಬೋದು, ತೆವಿ ಮೇಲೂ ಬಿಸಿ ಮಾಡ್ಬೋದು ರೀ. ನನಗೆ ಈಸಿ ಆಗೋದಂದ್ರೆ ತೆವಿ ಮ್ಯಾಗಿಂದ ಚಲೋ ಅನ್ನಿಸ್ತದೆ, ಅದಕ್ಕೆ ನಾ ತೆವಿ ಇಡ್ತೀನಿ ರೀ. ಗ್ಯಾಸ್ ಮೇಲೆ ಹಂಚಿಟ್ಟೀನಿ ರೀ, ಹಚ್ತೀನಿ ಗ್ಯಾಸ್. ಇದು ಕಾಯ್ತದ ರೀ, ಕಾಯ್ಕಿಡ್ಬೇಕು ರೀ ಇದನ್ನ. ಈಗ ತೆವಿಕಾಯನ ತೆವಿ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ ಹಿಂಗೆ. ಇದು ಬ್ರೆಡ್ ಇಡ್ಬೇಕ್ರಿ, ಇದ್ರ ಮ್ಯಾಗ ಇಟ್ಟು ಹಿಂಗೆ ಮಾಡ್ಬೇಕ್ರಿ. ಇದೊಂದು ಸ್ವಲ್ಪ ರೋಸ್ಟ್ ಆಗಿಲ್ಲ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಬೇಕ್ರಿ, ಹಿಂಗೆ ಟೇಸ್ಟ್ ಬರ್ತದೆ. ಅಳಿಸ್ಬೇಕ್ರಿ. ಇದು ಎರಡು ಕಡೆ ರೋಸ್ಟ್ ಆಗ್ಯದ್ರಿ. ಗ್ಯಾಸ್ ಬಂದ್ ಮಾಡೀನಿ, ತೆಗಿತೀನಿ ರೀ ಇದನ್ನ. ಟೋಸ್ಟ ರೆಡಿ ಐತೆ ನೋಡ್ರಿ. ಇದನ್ನ ನೀವು ಹಿಂಗನು ಕಟ್ ಮಾಡ್ಕೋಬೋದು, ಹಿಂಗನು ಕಟ್ ಮಾಡ್ಕೋಬೋದು. ನಮ್ಗೆ ಹೆಂಗೆ ಸರಳ ಅನ್ನಿಸ್ತದ ಹಂಗೆ ಕಟ್ ಮಾಡ್ಕೊಳೋದ್ರಿ. ಇದಕ್ಕೆ ನಾ ಹಿಂಗೆ ಕಟ್ ಮಾಡ್ತೀನಿ ರೀ. ಹೆಂಗೆ ನೋಡ್ರಿ, ಟೋಸ್ಟ್ ಸ್ಯಾಂಡ್ವಿಚ್ ರೆಡಿ ಆಯ್ತು. ಇದಕ್ಕೆ ಸ್ವಲ್ಪ ಬೇಕಂದ್ರೆ ಜಾಮ್ ಹಾಕ್ಕೋಬೇಕ್ರಿ. ನಮ್ಗೆ ಎಷ್ಟು ಬೇಕಷ್ಟು ಜಾಮ್ ಹಾಕ್ಕೊಂಡು ತಿನ್ನೋದು ಹಚ್ಕೊಂಡು. ನೋಡ್ರಿ, ಟೇಸ್ಟ್ ಮಾಡಿರಿ. ಬ್ರೆಡ್ ಸ್ಯಾಂಡ್ವಿಚ್ ಎಲ್ಲ ಮನೆಯೊಳಗೆ ಸಿಗೋ ಸಾಮಾನದಿಂದ ಮಾಡೀನಿ ರೀ. ರೆಡಿ ಆಗ್ಯದ ನೋಡ್ರಿ.